ನಮಸ್ತೆ, V D K Vlogsಗೆ ನಿಮಗೆಲ್ಲರಿಗೂ ಸ್ವಾಗತ. ಇದಕ್ಕೆ ನೀವೇ ಒಂದು ಹೆಸರಿಟ್ಟು ಕಮೆಂಟ್ ಮಾಡಿ ಆಯಿತಾ. ದಪ್ಪಕ್ಕಿ ಅಥವಾ ದೋಸೆ ಅಕ್ಕಿಯನ್ನು ಒಂದು ಗಂಟೆ ನೆನೆಸಿ ಆಯಿತಾ. ಇದು ಮೊಳಕೆ ತರಿಸಿದ ಹೆಸರು. ಇದಕ್ಕೆ ಒಂದು ನೀರುಳ್ಳಿಯನ್ನು ಕಟ್ ಮಾಡಿ ಇಟ್ಟಿದ್ದೇನೆ. ಹಾಗೆ ನಿಮಗೆ ಎಷ್ಟು ಖಾರ ಬೇಕು ನೋಡಿ, ಅದಕ್ಕೆ ಅನುಗುಣವಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿ ಮಿಕ್ಸಿಯಲ್ಲಿ ಹಾಕಿ ಆಯಿತಾ. ನೆಕ್ಸ್ಟ್ ಒಂದು ಕಪ್ ತೆಂಗಿನ ತುರಿ ಹಾಕಿ, ಗ್ರೇಟೆಡ್ ಕೊಕೊನಟ್, ನಂತರ ಟರ್ಮರಿಕ್ ಪೌಡರ್, ಅರಸಿನ ಹುಡಿ, ಹುಳಿ ಟ್ಯಾಮ್ರಿಂಡ್ ಮತ್ತು ಹಿಂಗ್ ಇಷ್ಟು ಹಾಕಿ ತರಿ ತರಿಯಾಗಿ ರುಬ್ಬಬೇಕಾಯ್ತಾ, ಅದು ನುಣ್ಣಗಾಗಬಾರ್ದು. ಹಾಗೆ ರುಚಿಗೆ ತಕ್ಕಂತೆ ಉಪ್ಪು ಹಾಕಿ, ಸಾಲ್ಟ್ ಹಾಕಿ. ಹೀಗೆ ಇಡೀ ಹೆಸರು ಸಮೇತ ನೀವು ಉಪಯೋಗ ಮಾಡ್ಬೋದು, ಅದರಿಂದ ಸಹ ಮಾಡ್ಬೋದು. ಈಗ ಎಲ್ಲ ಮಿಕ್ಸಿಗೆ ಹಾಕಿ ತರಿ ತರಿಯಾಗಿ ರುಬ್ಬಿ ಆಯಿತಾ. ಅಕ್ಕಿ ಮತ್ತು ಅದು ಮೊಳಕೆ ಬಂದ ಹೆಸರು ಉಂಟಲ್ಲ, ಅದನ್ನು ಒಟ್ಟಿಗೆ ಹಾಕಿ ಸಹ ನಾವು ಗ್ರೈಂಡ್ ಮಾಡ್ಬೋದು. ಅಂದರೆ ತುಂಬ ನುಣ್ಣಗೆ ಆಗಬಾರ್ದು, ಅದಕ್ಕಾಗಿ ನಾನು ಹೇಳ್ತಾ ಇದ್ದೇನೆ. ಅದು ಸ್ವಲ್ಪ ಜಾಗ್ರತೆ ಮಾಡ್ಕೊಳ್ಳಿ. ತುಂಬ ನುಣ್ಣಗಾದರೆ ತಿನ್ನಲಿಕ್ಕೆ ರುಚಿಯಾಗೋದಿಲ್ಲ. ನೋಡಿ, ಈ ಥರ ಜಸ್ಟ್ ಒಂದು ಎರಡು ನಿಮಗೆ ಗೊತ್ತಾಗ್ತದಲ್ಲ, ಒಂದೆರಡು ಸಲ ಮಾಡಿ ನೋಡಿ. ಇದಕ್ಕಿಂತ ಇನ್ನೂ ಸ್ವಲ್ಪ ತರಿ ತರಿಯಾದರೂ ಒಳ್ಳೆಯದಾಗ್ತದೆ. ನೀವು ಈರುಳ್ಳಿ ಜಾಸ್ತಿ ಹಾಕಿದರೆ ಸ್ವಲ್ಪ ಸಿಹಿ ಥರ ಬರ್ತದೆ, ಇಲ್ಲದ್ರೆ ಖಾರ ಜಾಸ್ತಿ ಮಾಡಿ, ಸ್ವಲ್ಪ ಮೆಣಸು ಜಾಸ್ತಿ ಹಾಕಿ ನೋಡಿ. ಅದು ನೀವು ಬೇಯಿಸುವ ಮುಂಚೆ ಬಾಯಿಗೆ ಹಾಕಿ ನೋಡಿ ಆಯಿತು, ಉಪ್ಪು ಏನಾದರೂ ಬೇಕಾದರೆ ಇವಾಗಲೇ ನೋಡ್ಕೊಳ್ಳಿ. ಇನ್ನು ಒಂದು ತೊಂದರಲ್ಲಿ ನೀರು ಬಿಸಿ ಮಾಡಲಿಕ್ಕೆ ಇಡಿ. ಬಾಳೆ ಎಲೆಯನ್ನು ಈ ಥರ ಕಟ್ ಮಾಡಿ ಸ್ವಲ್ಪ ಎಣ್ಣೆಯನ್ನು ಸಾರಿಸಿ ಎಲ್ಲದಕ್ಕೂ, ಒಂಥರ ಪರಿಮಳ ಬರ್ತದೆ ತೆಂಗಿನ ಎಣ್ಣೆದು. ಇನ್ನೂ ಖಾರ ಬೇಕಿತ್ತು ಅಂತ ಅನಿಸಿದರೆ ನೀವು ಹುರಿದ ಅದು ಕೆಂಪು ಮೆಣಸು ಉಂಟಲ್ಲ, ತಣ್ಣಗಾದ ಮೇಲೆ ಸ್ವಲ್ಪ ಕ್ರಿಸ್ಪಿ ಆಗ್ತದಲ್ಲ, ಅದನ್ನು ಮಿಕ್ಸಿಯಲ್ಲಿ ಹಾಕಿ ಹುಡಿ ಮಾಡಿ ಇದಕ್ಕೆ ಬೆರೆಸ್ಬೋದು. ಅಲ್ಲಿ ಬೇಯಿಸುವ ಪಾತ್ರೆಯಲ್ಲಿ ನೀರು ಬಿಸಿ ಆಗೋ ತನಕ ಎಲೆಯಲ್ಲಿ ಈ ಥರ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಹಾಕಿ ಈ ಥರ ಸಾರಿಸಬೇಕು. ಹಾಗೂ ಹೀಗೆ ಮಡಚಿ ಫೋಲ್ಡ್ ಮಾಡಿ ಬೇಯಿಸಬೇಕು. ಸಾಧಾರಣ ಒಂದು ಇಪ್ಪತ್ತೈದರಿಂದ ಮೂವತ್ತು ನಿಮಿಷ ಬೇಯಿಸ್ಬೋದು. ಒಮ್ಮೆ ಇದನ್ನು ಮಾಡಿ ನೋಡಿ, ಇನ್ನು ನನಗೆ ಕಮೆಂಟ್ ಮಾಡಿ ಹೇಗಾಗಿದೆ ಅಂತ ಹೇಳಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲ ನೋಡಿ, ಒಂದು ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ಲೈಕ್ ಆದರೆ ಒಂದು ಲೈಕ್ ಮಾಡಿ, ಯಾರಿಗಾದರೂ ಶೇರ್ ಮಾಡಲಿಕ್ಕಿದ್ರೆ ದಯವಿಟ್ಟು ಶೇರ್ ಮಾಡಿ ಆಯಿತಾ. ಹೀಗೆ ನೀರು ಬಿಸಿ ಬಂದಮೇಲೆ ಗ್ಯಾಸ್ ಸ್ಟವನ್ನು ಚಿಕ್ಕದು ಮಾಡಿ, ಇಲ್ಲದ್ರೆ ಕೈಗೆ ತಾಗ್ತದೆ, ಬಿಸಿ ತಾಗ್ತದೆ. ಗ್ಯಾಸ್ ಫ್ಲೇಮನ್ನು ಚಿಕ್ಕದು ಮಾಡಿ ಇದನ್ನೆಲ್ಲ ಪಾತ್ರೆಯಲ್ಲಿಟ್ಟು ಒಂದು ಇಪ್ಪತ್ತೈದರಿಂದ ಮೂವತ್ತು ನಿಮಿಷ ಬೇಯಿಸಿ.
ನೋಡಿ, ಬೇಯಿಸಿ ಆಯಿತು. ಅದು ಹೇಗೆ ಗೊತ್ತಾಗ್ತದೆ ಅಂತ ಹೇಳಿದರೆ, ಹೀಗೆ ಎಲೆಯ ಕಲರ್ ಸಹ ಚೇಂಜ್ ಆಗ್ತದೆ, ಬಣ್ಣ ಚೇಂಜ್ ಆಗ್ತದೆ, ಬದಲಾಗ್ತದೆ. ಹಾಗೆ ಇದು ಬಿಟ್ಟು ಕೊಡ್ತದೆ ನೋಡಿ, ಎಲೆ ಅದಕ್ಕೆ ಬಿಟ್ಟು ಕೊಡ್ತದೆ. ಆವಾಗ ಬೆಂದಿದೆ ಅಂತ ಅರ್ಥ. ಹೇಗೆ ಅನಿಸ್ತಿದೆ? ತಿನ್ನು ಅಂತ ಅನಿಸ್ತಿದೆಯಾ? ಒಮ್ಮೆ ಮಾಡಿ ನೋಡಿ ಆಯಿತಾ.
Bus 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 bus.
ಇಷ್ಟರ ತನಕ ನನ್ನ ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. Thanks for watching. ಒಳ್ಳೆಯದಾಗಲಿ, ನಗ್ನಗ್ತಾ ಇರಿ. ಬಾಯ್.